ಈ ದಿನ ಸುನೀಲ್ ಬೋಸ್ ರವರ ಕಾಂಗ್ರೆಸ್ ಅಭ್ಯರ್ಥಿಯ ನಾಮಪತ್ರವನ್ನ ಇಂದು ಚಾಮರಾಜನಗರದ ಪಚ್ಚಪ್ಪ ಸರ್ಕಲ್ ಇಂದ ಮೆರವಣಿಗೆ ಮೂಲಕ ಸುಮಾರು ಲಕ್ಷಾಂತರ ಮಂದಿ ಈ ಒಂದು ಆ, ನಾಮಪತ್ರಕ್ಕೆ, ಸುನೀಲ್ ಬೋಸ್ ಅವರು ಕಾಂಗ್ರೆಸ್ ಅಭ್ಯರ್ಥಿಯ ನಾಮಪತ್ರಕ್ಕೆ ನಮ್ಮ ನಾಯಕರಾದ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರು, ಪರಮೇಶ್ ಅವರು, ವೆಂಕಟೇಶ್ ಅವರು, ಎಚ್ ಸಿ ಮಹದೇವಪ್ಪ ಅವರು, ಜಾರಕಿಹೊಳಿ ಅವರು, ಆ ಗಣ್ಯಾದ ಗಣ್ಯಾದಿಗಳೆಲ್ಲ ಸೇರಿದ್ದೇವೆ. ಲಕ್ಷಾಂತರ ಜನ ಇವತ್ತು ನಾಮಪತ್ರವನ್ನ ಹಾಕ್ತಾ ಇದ್ದೇವೆ.
ಯಾವ ವರ್ಣದಿಂದ ಬಂದ ವರ್ಣ?
ನಾವು ವರುಣ ವಿಧಾನಸಭಾ ಕ್ಷೇತ್ರದಿಂದ ಬಂದಿದ್ದೇವೆ ಮತ್ತು ಕೋಟೆ ಭಾಗದಿಂದಲೂ ಕೂಡ ಅನೇಕ ಸ್ನೇಹಿತರು ಬಂದಿದ್ದಾರೆ. ಎಲ್ಲ ಕ್ಷೇತ್ರದಿಂದ ಲಕ್ಷಾಂತರ ಮಂದಿ ಬಂದಿದ್ದೇವೆ. ಸುನಿಲ್ ಬೋಸ್ ರವರ ಗೆಲುವು ಖಚಿತ. ಸುನಿಲ್ ಬೋಸ್ ರವರ ಗೆಲುವು ಖಚಿತ.
ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ.
ಮಾಡ್ತಾ ಇದ್ದೇವೆ. ಸುನಿಲ್ ಬೋಸ್ ಅವರು ಲಕ್ಷ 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 ಲೀಡಲ್ಲಿ ಗೆಲ್ತಾರೆ ಅನ್ನೋ ಒಂದು ವಿಶ್ವಾಸ ನಮ್ಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಕಾರ್ಯಕರ್ತರು ಭಾಗವಹಿಸಿದ್ದಾರೆ. ಎಲ್ಲ ಕಾರ್ಯಕರ್ತರು ಧನ್ಯವಾದಗಳನ್ನ ಹೇಳ್ತಾ ಸುನಿಲ್ ಬೋಸ್ ಅವರ ಗೆಲುವು ಖಚಿತ ಅಂತ ಈ ಮೂಲಕ ಸ್ಪಷ್ಟಪಡಿಸ್ತಾ ಇದ್ದೀನಿ.
ವರ್ಣದಿಂದ ಎಷ್ಟು ಎಷ್ಟು ಮಂದಿ ಬಂದಿದ್ದೀರಿ?
ವರುಣದಿಂದ ಸುಮಾರು ಮೂವತ್ತು ಸಾವಿರ ಮಂದಿ ಬಂದಿದ್ದೇವೆ ಕಾರ್ಯಕರ್ತರು.